ಈ ಹಬ್ಬದಲ್ಲಿ ನನಗೆ ನನ್ನ ಮಗಳಿಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಮಧುರವಾಗಲಿ ಎಲ್ಲ, ಸುಖದಿ ತೇಲಲಿ ಎಲ್ಲ.
ಕಮೆಂಟ್ ಮಾಡಿ ತಿಳಿಸಿ.
ಇದೀನಿ ಆಶಾ, ಅದು ಗುರು ಹಿರಿಯರನ್ನ ಮಡಿಕೆಯಲ್ಲಿ ಕುಂಡ್ರಿಸ್ತಾರೆ, ತಾತ ಅಜ್ಜಿನಂತ.
ಆಫ್ ಮಾಡಿಲ್ವಾ?
ಈ ದಸರಾ ಹಬ್ಬದಲ್ಲಿ ನಮ್ಮಪ್ಪ ನಮ್ಮ ಅಪ್ಪಾಜಿ ಇದ್ದಾರಲ್ಲ, ನಮ್ಮಪ್ಪ ನಾವು. ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome back to my YouTube channel. Friends, ಇವಾಗ ನಾನು ನನ್ನ ಮಗಳು ದೇವರಿಗೆ ಅಂದರೆ ಸಾರಿ ದೇವರಲ್ಲ, ಸ್ಕೂಟಿಗೆ ಪೂಜೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ದೇವ್ರಿಗೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಅದು ಒಂಥರ ನಾವು ಪೂಜೆ ಮಾಡ್ತೀವಿ ಅಂದರೆ ಅದನ್ನು ನಾವು ದೇವ್ರ ಥರನೇ ನಾವು ಸ್ವೀಕಾರ ಮಾಡಬೇಕಾಗುತ್ತೆ. ಅಂದರೆ ಅದು ಪೂಜೆ ಮಾಡ್ತಾ ಇದ್ದೀವಿ ಅಂದಾಗ ಅದು ಒಂದು ದೇವರ ಸ್ವರೂಪ. ಯಾಕಂದರೆ ನೀನು ನನಗೆ ಯಾವತ್ತೂ ಅನಾಹುತ ಮಾಡಬೇಡ, ಒಳ್ಳೆಯದನ್ನೇ ಮಾಡು ಅಂತ ಬೇಡ ಅಂತದ್ದು ಒಂದು ಒಂದು ಪೂಜೆ ಸಂಕೇತ ಅಂತ ನನಗೆ ತಿಳಿದಿರೋ ಮಟ್ಟಿಗೆ ಹೇಳ್ತಾ ಇದ್ದೀನಿ. ನಂಗೆ ಗೊತ್ತಿರೋದು ಎಷ್ಟು ಸರಿನೇನೋ. ಈಗ ನನ್ನ ಸ್ಕೂಟಿ ಇದೆಯಲ್ಲ, ಬಂಗಾರದ ಸ್ಕೂಟಿ, ಚಿನ್ನದ ಸ್ಕೂಟಿ, ಲವ್ you scooty ಇದೆಯಲ್ಲ, ಆ ಸ್ಕೂಟಿಗೆ ನಾನು ಪೂಜೆ ಮಾಡಬೇಕು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಮ್ಮ ಕುಕ್ಕು ಸ್ಯಾರಿ ನೋಡಿ ಫ್ರೆಂಡ್ಸ್, ಹೇಗಿದೆ? ಚೆನ್ನಾಗಿದೆಯಾ? ಸೂಪರ್ ಕಾಣ್ತಾ ಇದೆಯಲ್ಲ?
ನೀನೇ ದೋಸ್ತ ಇವತ್ತು
This blouse is I stitching, this blouse is I stitching. How is it, tell me? Super is on the my body, our body. ನಾನೇ ಹಿಂಗೆ ಕೂದಲು ಬಿಟ್ಟಿದ್ದೀನಲ್ಲ, ಹೆಂಗೆ ನೋಡ್ಕೊಳ್ಳಿ?
ಅಂತೀಯ?
ಹ್ಞೂ ಎಲ್ಲ ಇವಾಗ ಅರ್ಶಿನ ಕುಂಕುಮ ತಗೋಬೇಕು. ಮುಟ್ಟು.
ಓಹೋ, ಏನು ಸಿ ಸಿ ಸಿ
ಎಲ್ಲ ಕೆಲಸ ಕೆಲಸ ಎಲ್ಲ ಮಾಡಿಬಿಟ್ಟು ಓಹೋ, ಒಂದು ಸರ ಹಾಕ, ನೆಕ್ಲೆಸ.
ಏನು ಮಾಡಿದೆ? ನೆಕ್ಲೆಸ್ ಬೇಡ, ಇದು ಸ್ವಲ್ಪ ಬ್ಲೌಸೇ ಡಾ ಅದರ ಥರ ಡಿಸೈನ್ ಆಗಿ ಸಾಕಾಗುತ್ತೆ.
Let's go. ಕಾಯಿ ಹಣ್ಣು,
ಹ್ಞೂ, ಆ ಕಾಯಿ ಒಳಗೈತೆ.
ಹಣ್ಣು ಕಾಯಿ ಅಲ್ಲೇ ನೀವು ಅಲ್ಲೇ ಇಡ್ತೀವ ನಾವೇನಾದರೂ?
ಇಲ್ಲ, ಮಾಮೂಲಿ ಅದು ಕಟ್ಟಿಬಿಟ್ಟು ಪು ಅರಿಶಿನ ಕುಂಕುಮ ಇದು ಗಂಧ ಹಚ್ಬಿಟ್ಟು ಅದು ಊದ್ಗಡ್ಡಿ ಹಚ್ಚಿ ಕುಂಬಳಕಾಯಿ ಒಲೆ ಒಡೆಯೋದು. ಕುಂಬಳಕಾಯಿ ಸ್ವಲ್ಪ ಇದನ್ನು ಹಚ್ಬೇಕು, ಏನು ಹೇಳು, ಅರಿಶಿನ ಕುಂಕುಮ ಹಾಕಬೇಕು. ಅರಿಶಿನ ಕುಂಕುಮ ಹಾಕ್ಬಿಟ್ಟು ಕಾಯಿನ ಹಾಕ್ತಾರಲ್ವ?
ಅಷ್ಟು ಕುಂಕುಮ ಯಾಕೆ ಹಾಕ್ತಾರೆ ಕಾಯಿನ?
ಕಾಯಿ ಅಂದರೆ ಕುಂಬಳಕಾಯಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೊಡಿತಾರೆ. ಕಾಯಿನೂ ಹಾಕ್ದಂಗೆಲ್ಲ ನೆನಪು
ಅದು ಇಡೋದು ಒಂದು ಕಾಯಿನ ಇಟ್ಟರೆ ತಪ್ಪು ಇಡ್ಬೋದು.
ಇಟ್ರ ನಂಗೆ ಗೊತ್ತಿಲ್ಲಪ್ಪ. ಒಟ್ಟು ಕಾಯಿನೂ ಹಾಕ್ಬಿಟ್ಟೇನೋ ಹೊಡಿತಾರೆ.
ಆದರೂ ಕುಂಕುಮ ತುಂಬಿಲ್ಲ ಅದ್ರೊಳಗೆ, ತುಂಬಲ್ವಾ?
ತುಂಬಬೇಕು, ಹೋಲ್ ಮಾಡಿಬಿಟ್ಟು ತುಂಬಿ ಕಾಯಿನೂ ಹಾಕ್ತಾರೆ. ಹಾಕ್ತಾರೆ ಗಾಯ್ಸ್, ಕಮೆಂಟ್ ಮಾಡಿ, ನನಗೂ ಅಷ್ಟಾಗಿ ಗೊತ್ತಿಲ್ಲ.
ಹಾಕ್ತಾರೆ ಕುಂಕುಮನ.
ಅಲ್ಲ, ಕುಂಕುಮ ಹಾಕ್ತಾರೆ. ಕಾಯಿನ್ ಕಾಯಿನ್ ಒಂದು ರೂಪಾಯಿ ಕಾಯಿನ ಎರಡು ರೂಪಾಯಿ ಕಾಯಿನ ಹಾಕ್ತಾರೆ.
ಇದೆಲ್ಲ ಸ್ವಲ್ಪ ಹಾಂ ಇಡ್ತಾರೆ ಇಡ್ತಾರೆ.
ಹಾಂ, ಅದ್ರೊಳಗೆ ಹಾಕ್ಬಿಟ್ಟು ಹೊಡಿತಾರೆ. ಎಲ್ಲೋ ನೋಡಿದ ನೆನಪು. ಗಾಯ್ಸ್, ನಾವು ಒಂದು ಇದು ನೋಡಿ ಏನಿದೆ ಹೂವು ಎಷ್ಟು ಎಷ್ಟು ಹೆಂಗೆ ಮುಡ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣ್ತಿದೆಯೋ ಇಲ್ಲೋ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಏನಮ್ಮ
ಏನೇ ತಗೊಂತಿದ್ಯಾ?
ನಾನು ಇದಕ್ಕೆ ಅರಿಶಿನ ಕುಂಕುಮ ಹಾಕ್ತಾ ಇದ್ದೀನಿ. ವೀಡಿಯೋ ಮಾಡೋದು ಇಷ್ಟು.
ಹ್ಞೂ
ಮಧುರವಾಗಲಿ ಎಲ್ಲ ಸುಖದಿ ತೇಲಲಿ ಎಲ್ಲ, ಇದೇ ಹಾಡುವೆ ಸದಾನ. ಕೋತಿ ಮರಿ ಓ ಮಲ್ಲಿಗೆ ಅದೊಂದು ನಾಡ ಎಲ್ಲರೂ ನೋಡಿದರೆ ಈ ಸೀರೆ ಉಟ್ಕೊ ಹಾಡಲೆ ಹರಸಿ ಹಾಡುವೆ ನಗಿನ ನಾನು.
ಹಾಡಲ್ಲಿ ಹೇಳು, ಮಾಡಲ್ಲಿ ಹೇಳೋದಾಗೇನೈತೆ.
ಅದ್ರಾಗೆ ಅಕ್ಕ ತಂಗಿ ಹೇಳೋದು ಹಾಡೋದು.
ಹ್ಞೂ
ಓ ಸಂಪಿಗೆ ವರವ ಬೇಡುವೆ ನಿನಗೆ ನಾನು, ಮಧುರವಾಗಲಿ ಎಲ್ಲ ಸುಖದಿ ತೇಲಲಿ ಎಲ್ಲ, ಇದೇ ಹಾಡುವೆ ಸದಾ. ಚೆನ್ನಾಗಾಯ್ತ ಹಾಡು. ಅದೇ ಅಕ್ಕ ತಂಗಿರು ಹೇಳೋದು. ನಮ್ಮ ಬ್ಲಾಗ್ ನೋಡಿ ಓವರ್ ಆಕ್ಟಿಂಗ್ ಅಂತಾರಲ್ಲ ಹಾಗೆ ಅವರಿಗೆ. ಮೋಹಿನಿಯ ಫ್ರೆಂಡ್ಸ್, ಇದರಲ್ಲಿ ಯಾರ್ದು ಸೀರೆ ಚೆನ್ನಾಗಿದೆ, ಕೂಕೋದು ಸ್ಯಾರಿ ಚೆನ್ನಾಗಿದೆ, ನನ್ನ ಸ್ಯಾರಿ ಚೆನ್ನಾಗಿದೆ ಹೇಳಿ ಫ್ರೆಂಡ್ಸ್. ನಾನು ಇದನ್ನು ಯಾಕೆ ಇಷ್ಟಪಟ್ಟು ತೊಗೊಂಡೆ ಗೊತ್ತಾಯ್ತು. ನಾವು ವರಮಹಾಲಕ್ಷ್ಮಿ ಉಡ್ಸಿದ್ವಿ, ಬಟ್ ಅದರ ವೀಡಿಯೋ ಮಾಡಿರಲಿಲ್ಲ, ಏನೋ ಇದು ಮಾಡಿರಲಿಲ್ಲ. ಈ ಸೀರೆ ಯಾಕೆ ತೊಗೊಂಡೆ ಅಂದರೆ, ನಾನು ತುಂಬ ಸಣ್ಣಳಿದ್ದಾಗ ತುಂಬ ಸಣ್ಣಳಿದ್ದಾಗ ಅಂದರೆ ಒಂದು ಏಳು ಎಂಟು ಸೆವೆಂತ್ ಏಯ್ತ್ ನಾನು ಓದುವಾಗ ನಾನು ಈ ಕಲರ್ ಸ್ಯಾರಿ ಉಟ್ಟಿರೋ ತುಂಬ ಇಷ್ಟಪಡ್ತಿದ್ದೆ ಆ ಸ್ಯಾರಿ ನೋಡಿ. ಹಾಗಾಗಿ ಈ ಸ್ಯಾರಿ ಇಷ್ಟಪಟ್ಟೆ, ಈ ಸ್ಯಾರಿ ತೊಗೊಂಡಿದ್ದು. ಅದು ಬರೀ ಯಾವಾಗಲೂ ಮೆರೂನ್ ಕಲರ್ ತಗೊಂಡು ಬೋರ್ ಆಗಿತ್ತು, ಆಗ ಅವಳಿಗೆ ಕೊಟ್ಟೆ. ಈ ಸಲನೇ my choice.
ಬಳೆ ಹಾಕ್ಕೊತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗಬೇಕು. ಹೇಗಿದೆ?
ಬಟ್ ಬಟ್ ಸ್ಟಿಕ್ಕರ್ ಅಲ್ಲಿದ್ದಾವೆ ನೋಡು. ಅಲ್ಲಿಲ್ಲ ಸ್ಟಿಕ್ಕರ್ಗಳು ಅಲ್ಲಿದ್ದಾವೆ.
ಕಿವಿ ಓಲೆ
ಹಾಂ ಕೊಡ್ತೀನಿ ಯಾವ್ದಕ್ಕಂತ.
ಮನ್ಮಥ ಮೋಹಿನಿಯ ಇದಕ್ಕೆ ಚೆನ್ನಾಗಿದೆ.
ಯಾಕ
ಆ ಬರ್ತಲ್ಲ
ಏನದು
ಇದು ಬೆಂಡು ಕಿವಿ ಓಲೆ ಇದು. ಮನ್ಮಥ ಮೋಹಿನಿಯ ಬಟ್ಟು ಸಿಗ್ಲಿಲ್ವಲ್ಲ ಎರಡು ಇದಲ್ಲ ಏರ್ಪಿನ ಬೇಕಾಗುತ್ತೆ.
ಅಂತ ಕೊಡ್ತೀನಿ.
ಏನಕ್ಕೆ ಬೇಕಾಗುತ್ತೆ ಗೊತ್ತಾ? ಗೊಂಬೆ ನೀಟಾಗಿ ಮಾಡೋಣ ಬಾ, ಇದೆಲ್ಲ ನೀಟ್ ಮಾಡೋಣ.
ಆಯಿತು, ಓಕೆ.
ಬಾ.
ಹೇಗೆ ಹೋಗಿ ಬೇಗ ಪೂಜೆ ಮಾಡಿ ನಡ್ಕೊಂಡು ಹೋಗೋಣ ಅಷ್ಟೊತ್ತಿಗೆ ಸರಿ.
ರೆಡಿ ಆಯಿತು. ಹೂವು ಹೂವು ಇದ್ರಾಗೆ ಬಿಳಿ ಹೂವನ್ನ ತಂದಿದ್ದೆ, ಇಲ್ವಾ? ಫ್ರಿಜ್ಜಾಗಿಟ್ಟಿದ್ಯಾ?
ಬಿಡಿ ಒಂದಲ್ಲೇ ಐತೆ ನೋಡಿ, ಫ್ರಿಜ್ಜಲ್ಲೇ ಐತೆ.
ಇದಾವ ಗಾಡಿ.
ಹಾಂ, ಅಷ್ಟೊಂದು ಆಸೆ ಇಲ್ಲ. ಅದೇ ಅದು ಜಾಸ್ತಿ ಬಾವು
ಮಗ ಈ ಒಂದು ಕುಂಬಳಕಾಯಿ ಒಳಗೆ ಒಂದು ರೂಪಾಯಿ ಹಾಕ್ಬೇಕಂತ ಹಾಕ್ತೀನಿ.
ಅಂದರೆ ಎಲ್ಲ ನೋಡಿ ನೆನಪು ಪರ್ಫೆಕ್ಟಾಗಿ ಗೊತ್ತಿಲ್ಲ.
ಹಾಕೋಣ ಅರಿಶಿನ ಕುಂಕುಮ ದುಡ್ಡು ಅದೆಲ್ಲ ಹಾಕ್ತಾರೆ ದೇವರು. ಹ್ಞೂ ಇಷ್ಟು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಇಷ್ಟು ಜೋಡಿಸ್ಕೊಂಡಿದ್ದೀನಿ ನಾನು. ಆಶಾ ಅಷ್ಟೆಲ್ಲ ಜೋಡಿಸಿದ್ದೀವಿ. ಒಂದು ಹಾರ, ಎರಡು ನಿಂಬೆಹಣ್ಣು, ಅದು ನಿಂಬೆಹಣ್ಣು ಕಟ್ಟೋದಕ್ಕೆ. ಫ್ರೆಂಡ್ಸ್, ಇಲ್ಲಿ ನಾವು ಹೊರಗಡೆ ಆಶಾ ನಾನು ಈ ಒಂದು ಗಾಡಿನ ಪೂಜೆ ಮಾಡಲಿಕ್ಕೆ ಬಂದಿದ್ದೀವಿ. ಅಂದರೆ ನನ್ನ ಒಂದು ಸ್ಕೂಟಿ ಏನಿದೆ ಅಲ್ವಾ, ಈ ಒಂದು ಸ್ಕೂಟಿನ ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ಈ ಒಂದು ಸ್ಕೂಟಿನ ನಾನು ತಗೊಂಡು ಫಸ್ಟ್ನೇ ಅಂದರೆ ತಗೊಂಡನೇ ಮೊದಲನೇ ವರ್ಷದಲ್ಲೇ ಬಂದಂಥ ಒಂದು ಹೊಸ ನವರಾತ್ರಿಯಲ್ಲಿ ನಾ ಹಬ್ಬದಲ್ಲಿ ನಾನು ಈ ಒಂದು ಸ್ಕೂಟಿ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ.
ಮಾಡಲೂ ಇಲ್ಲ. ಇದೇ ಇದು ಎರಡನೇ ವರ್ಷಕ್ಕೆ ಬಿದ್ದಿದೆ ಈ ಸ್ಕೂಟಿ ತಗೊಂಡು. ಎರಡನೇ ಒಂದು ನವರಾತ್ರಿಯ ಹಬ್ಬ ಆಚರಿಸ್ತಾ ಇರೋಂಥದ್ದು. ಇವಾಗ ನಾನು ನನ್ನ ಮಗಳು ಈ ಒಂದು ಸ್ಕೂಟಿಗೆ ಪೂಜೆ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ, ಪರವಾಗಿಲ್ಲ, ತಕ್ಕ ಮಟ್ಟಿಗೆ, ತುಂಬ ಚೆನ್ನಾಗೇನಲ್ಲ, ಸದ್ಯದ ಮಟ್ಟಿಗೆ ಒಂದು ತಕ್ಕ ಮಟ್ಟಿಗೆ ನಾವು ಕೂಡ ಪೂಜೆ ಮಾಡಿದ್ವಿ, ಹಾರ ಹಾಕಿದ್ವಿ ಅನ್ನೋ ಒಂದು ಮಟ್ಟದಲ್ಲಿ ಪೂಜೆ ಅಂತೂ ಮಾಡಿದ್ವಿ. ಇನ್ನೂ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಬಲೂನ್ಸ್ ಎಲ್ಲ ಹಾಕಬೇಕು ಅಂತಿತ್ತು, ಅದೆಲ್ಲ ಹೊಡೆಯೋದಕ್ಕೆ ಜಾತ್ರೆ ಅನ್ನಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೊಗೊಂಡು ಬರಲಿಲ್ಲ. ಇದ್ದಿದ್ರಲ್ಲೇ ಈ ಥರದೊಂದು ಹೂವು ಫ್ಲವರ್ ಎಲ್ಲ ಸಿಕ್ತು ನನಗೆ. ಹೋದ ಸಲ ನನಗೆ ಅದು ಐಡಿಯಾನೂ ಬರಲಿಲ್ಲ, ಪೂಜೆನ ಯಾಕೋ ನಾನು ಮಾಡೋದಕ್ಕೆ ಆಗಲೇ ಇಲ್ಲ, ಮಾಡಲೂ ಇಲ್ಲ. ಈ ಸಲ ನಮಗೆ ಒಂದು ಸ್ವಲ್ಪ ಖುಷಿ ಅಂತ ಅನ್ನಿಸ್ತು, ಆಶಂಗೂ ಕೂಡ ನನಗೂ ಕೂಡ ಈ ಒಂದು ಗಾಡಿ ಪೂಜೆ ಮಾಡಿದ್ದು. ನಮ್ಮ ಕೂಕುಗೆ ಈ ಥರ ಒಂದು ಪೂಜೆ ಪುನಸ್ಕಾರ ಅಂದರೆ ಅವಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಅವಳೇ ಪೂಜೆ ಗೀಜೆ ಎಲ್ಲ ಡೆಕೋರೇಷನ್ ಅವೆಲ್ಲ ಇಷ್ಟ ಆಗುತ್ತಲ್ವ, ಅವಳೆಲ್ಲ ಮುಂದಿದ್ದು ಮಾಡ್ತಾಯಿದ್ಲು. ನಾನು ಕೂಡ ಓಕೆ ಮಾಡಮ್ಮ, ಇದೆಲ್ಲ ಹೆಣ್ಮಕ್ಳು ಕಲಿಬೇಕು, ಚಿಕ್ಕ ವಯಸ್ಸಿಂದ ಎಲ್ಲ ಮಕ್ಕಳು ಕೂಡ ಮಾಡ್ತಾರೆ, ಕಲಿತಾರೆ ಎಲ್ಲ ಮನೆ ಕೆಲಸ ಎಲ್ಲನೂ ಕೂಡ. ನಾನು ಕೂಡ ಇನ್ನು ಮುಂದೆ ಡಿಲೇ ಮಾಡೋದು ಬೇಡ, ಅಂದರೆ ಕೆಲಸ ಎಲ್ಲನ ಮಾಡಿಸ್ತಿರೋದು ಬೇಡ, ಮಾಡು ಅವೆಲ್ಲ ನಾನು ನನಗೂ ಕೂಡ ಮಾಡಿ ಮಾಡಿ ಸಾಕಾಗಿದೆ ಅಂತೇಳಿ ಅವಳಿಗೂ ಕೂಡ ಎಲ್ಲ ಕೆಲಸ ಮಾಡಲಿಕ್ಕೆ ಬಿಟ್ಟಿದ್ದೆ. ಅವಳು ಎಲ್ಲನೂ ಕೂಡ ಒಂದು ಹಾರ ಹಾಕೋದ್ರಿಂದ ಹಿಡಿದು ಡಿಸೈನ್ ಮಾಡೋದ್ರಿಂದ ಹಿಡಿದು ಹೂವು ಅಂಟಿಸೋದು ಇದರಿಂದ ಹಿಡಿದು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವಳು ಜಾಸ್ತಿ ಸ್ಕೂಟಿಯಲ್ಲಿ ಓಡಾಡೋದಿಲ್ಲ, ನಾನೇ ಓಡಾಡೋದು. ಬಟ್ ಅದೆಷ್ಟು ಒಂದು ಕಷ್ಟಪಟ್ಟು ಮನೆ ಕೆಲಸ, ಮನೆಯೊಳಗೂ ಕೂಡ ಎಷ್ಟೊಂದು ಹೆಲ್ಪ್ ಮಾಡಿದ್ಲು ಕೆಲಸದಲ್ಲಿ ಅಂತಂದರೆ ಈ ಒಂದು ಡೆಕೋರೇಷನ್ನು, ಫ್ರಿಜ್ ಕ್ಲೀನು ಎಲ್ಲ ನಂಗಂತೂ ಸಾಕಾಗೋಗ್ಬಿಟ್ಟಿತ್ತು, ಯಾವ ಹಬ್ಬನೂ ಬೇಡ ಏನೂ ಬೇಡ ಅಂತೇಳಿ. ಬಟ್ ಆದರೆ ಅವಳು ನಾನು ಮಾಡ್ತೀನಿ ಬಿಡಮ್ಮ ಇದೆಲ್ಲ, ನೀನೇನು ತಲೆ ಕೆಡಿಸ್ಕೊಬೇಡ ಅಂದ್ಲು. ಓಕೆ ಅಂತೇಳಿ ಅವಳಿಗೆ ಅವಳಿಗೆ ಬಿಟ್ಬಿಟ್ಟಿದ್ದೆ ಇದೆಲ್ಲನೂ ಕೂಡ. ಅವಳು ಏನು ಕೇಳ್ತಾಳೆ ಅದನ್ನೆಲ್ಲ ಐಟಮ್ಸ್ ಎಲ್ಲ ತಂದು ಕೊಟ್ಟಿದ್ದೆ, ಪೂಜೆ ಗೀಜೆಲ್ಲ ಮಾಡಿದ್ಲು. ಸ್ಟಾರ್ಟ್ ಕೂಡ ಮಾಡಿದ್ದು ನಾನೇ ಅಂತಲೇ ಹೇಳ್ಬೋದು. ಅಂದರೆ ಸ್ಟಾರ್ಟ್ ಅಂತಂದರೆ ಈ ಒಂದು ನಿಂಬೆಹಣ್ಣಿಟ್ಟು ಎಲ್ಲ ಹಾರ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದ್ದಾದ್ರೂ ಕೂಡ ಸ್ಟಾರ್ಟ್ ಮಾಡಿದಳು ನಾನು. ಹಾಗಾಗಿ ಅದೊಂದು ಬೇಜಾರು ಅನಿಸುತ್ತೆ, ಪಾಪ ಇಷ್ಟೆಲ್ಲ ಮಾಡ್ತಾಳೆ, ನೀನೇ ಸ್ಟಾರ್ಟ್ ಮಾಡಮ್ಮ ಹೊಡಿ ಅಂತಂದ್ರೆ, ಇಲ್ಲ ನೀನೇ ಮಾಡಮ್ಮ, ನೀನೇ ಸ್ಟಾರ್ಟ್ ಮಾಡಿ, ನಿಂಬೆಹಣ್ಣನ್ನ ಅಡಲಿಟ್ಟಿದ್ಲಲ್ಲ ನಿಂಬೆಹಣ್ಣು ಇದು ಹೊಡಿಬೇಕಲ್ವ, ಅದಕ್ಕೆ ನೀನೇ ಸ್ಟಾರ್ಟ್ ಮಾಡು ಅಂತೇಳಿ ಹಾಗೆ ಬಿಟ್ಲು. ಇರಲಿ ಅಂತೇಳಿ ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ನಾವು ಲೇಟ್ ಆಯಿತು, ನಾವು ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ತುಂಬಾ ಲೇಟ್ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವಾಗ ನಾವು ಪೂಜೆ ಮಾಡ್ತಾಯಿದ್ದೀವಲ್ಲ, ಈ ಟೈಮಲ್ಲಿ ನಾವು ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಂಥದ್ದು. ಯಾಕಂದರೆ ಸ್ಯಾರಿ ಉಟ್ಕೊಂಡು ಆಶನ ಕುಂಡ್ರಿಸ್ಕೊಂಡು ನಾನು ಗಾಡೀಲಿ ಹೋಗೋದಿಲ್ಲ, ನನಗೆ ಅಷ್ಟೊಂದು ಕಂಫರ್ಟಬಲ್ ಆಗೋದಿಲ್ಲ. ಆ ಸ್ಯಾರಿ ಉಟ್ಕೊಂಡು ಗಾಡಿ ಹೊಡಿಲಿಕ್ಕೆ, ನಾನೇ ಹೊಡಿಲಿಕ್ಕೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ. ಹಂಗಾಗಿ ನಡ್ಕೊಂಡು ಹೋಗಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಹಂಗಾಗಿ ತುಂಬಾ ಲೇಟ್ ಆಗೋಯಿತು. ಈ ಪೂಜೆ ಮಾಡೋ ಟೈಮಿಗೆ ನಾವು ದುರ್ಗಮ್ಮನ ದೇವಸ್ಥಾನದಲ್ಲಿ ಹೋಗಿ ವಾಪಸ್ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಆಗಲಿಲ್ಲ. ತುಂಬಾ ಕತ್ಲಾಗಲಿಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು ಅಲ್ಲೇ. ಸುಮಾರು ಆರು ಆರೂವರೆ ಹತ್ತತ್ರ ಆಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಕೂಕುಗೆ ತುಂಬಾ ಇಷ್ಟಕರವಾಗಿ ಆ ಹಬ್ಬ ಮಾಡಿದ್ದಂಥ ಒಂದು ಹಬ್ಬ, ತುಂಬಾ ಜಾಸ್ತಿ ಶ್ರಮ ಪಟ್ಟಿದ್ಲು ಅಂತಲೂ ಕೂಡ ಹೇಳ್ಬೋದು. ಈ ಮನೆಯಲ್ಲಿ ಡೆಕೋರೇಷನ್ ಆಗಲಿ, ಅದರಲ್ಲೂ ಹೊಸ್ದಾಗಿ ಈ ಮನೆಗೆ ಬಂದಿದ್ದಂಥದ್ದು, ಒಮ್ಮೆಕೆಲ್ಲ ಎಲ್ಲ ಒಂದು ಒನ್ ಟು ಟೆನ್ ಥರ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ದಂಥದ್ದು ಎಲ್ಲ ಚೆನ್ನಾಗಿ ಅನಿಸ್ತು. ಅದರಲ್ಲೇ ಹಬ್ಬನೂ ನೆಕ್ಸ್ಟ್ ಎರಡು ಮೂರು ದಿನದಲ್ಲೇ ಹಬ್ಬನೂ ಕೂಡ ಬಂದಿದ್ದಂಥದ್ದು, ಎಲ್ಲ ಕ್ಲೀನಿಂಗು ಆಗಿತ್ತು ಮನೆ ಎಲ್ಲನೂ ಕೂಡ. ಪರವಾಗಿಲ್ಲ, ಈ ಸಲ ಹಬ್ಬ ಒಂದು ಸ್ವಲ್ಪ ಮನಸ್ಸಿಗೆ ಒಂದು ಮಟ್ಟಿಗೆ ಸಮಾಧಾನಕರವಾಗಿ ಒಂದು ಹಬ್ಬ ಆಯಿತು ಅಂತಲೇ ಹೇಳ್ಬೋದು. ಈ ಒಂದು ಕುಂಬಳಕಾಯಿನೂ ಕೂಡ ಆಶಾ ಹೊಡಿಲಿಲ್ಲ, ನನಗೆ ಕೊಟ್ಟಳು. ಆಶಾ ನೀನು ನೋಡಿ, ನೀನು ಪೂಜೆ ಮಾಡು ಫಸ್ಟು ಅಂದರೆ ಎಲ್ಲದಕ್ಕೂ ನನಗೆ ಮುಂದ್ಗಡೆ ಪ್ರಿಪ್ರೇಷನ್ ಕೊಡ್ತಾಯಿದ್ಲು, ಹೋಗಿ ನೀನು ಮಾಡು ಅಥವಾ ನೀನು ಒಂದು ಕುಂಬಳಕಾಯಿ ಹೊಡಿ ಅಂತೇಳಿ. ನಾನು ಕೂಡ ಇದನ್ನು ಎತ್ತಿ ಎತ್ತಿ ಹೊಡೆದಿದ್ದಾಯ್ತು, ಅದು ಹೊಡಿಲೇ ಇಲ್ಲ ಅಂತಲೇ ಹೇಳ್ಬೋದು. ಎರಡು ಸಲ ಮೂರನೇ ಸಲಕ್ಕೆ ಅದು ಹೊಡೆದಿದ್ದಂಥದ್ದು. ಒಂದೇ ಸಲ ಹೊಡೆದ್ರೆ ಒಳ್ಳೇದು ಅಂತ ಹೇಳ್ತಾರೆ, ಬಟ್ ಅದೇನು ಮಾಡೋದು, ಆಗೋದಿಲ್ಲ. ಅಲ್ಲಿಗೂ ಕೂಡ ತುಂಬಾ ಸಣ್ಣ ಒಂದು ಕುಂಬಳಕಾಯಿನ ತೊಗೊಂಬಂದಿದ್ದಂಥದ್ದು, ಏನೂ ಮಾಡೋದಕ್ಕಾಗೋದಿಲ್ಲ. ಕೆಲವರು ಕೆಲವರು ನಾನು ನೋಡಿದ್ದೀನಿ, ಕೆಲವರು ಒಂದೇ ಏಟಿಗೆ ಅದು ಇದಾಗೋದಿಲ್ಲ, ಎರಡರಿಂದ ಮೂರು ಸಲ ಅದು ಎತ್ತು ಹೊಡೆದಾಗ್ಲೇ ಅದು ಕುಂಬಳಕಾಯಿ ಹೋಳಾಗೋಂಥದ್ದು. ಇವಾಗ ಮನೇಲಿ ರಿಂಗ್ ಲೈಟು ಹಾಗೆ ಫ್ರಿಜ್ಜು, ಮನೇಲಿ ಏನು ವಸ್ತುಗಳಿದಾವಲ್ವ, ಆಯುಧ ಥರ ಅಥವಾ ಒಂದು ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ಕಿಂದ ಅಂತಲ್ಲ, ಮಿಷಿನು ಕೂಡ ಎಲೆಕ್ಟ್ರಿಕ್ಕಿಂದ ಅಲ್ಲ, ಅದು ಟೈಲರಿಂಗ್ ಮಿಷಿನು, ಅದು ಕೂಡ ಎಲ್ಲದಕ್ಕೂ ಒಂದೊಂದು ಹೂವು ಇಟ್ಟು ಕುಂಕುಮ ಅರಿಶಿನ ಎಲ್ಲ ಇಟ್ಟು ಪೂಜೆ ಮಾಡೋಂಥದ್ದು.
ಅಯ್ಯೋ ಫ್ರೆಂಡ್ಸ್, ಇದು ಮರ್ತೋಗ್ಬಿಟ್ಟಿದ್ವಿ ಇಬ್ರು, ಏನು ಮಾಡೋದು ಅದಕ್ಕೆ ಇವಾಗ ಇನ್ನೊಂದ್ಸಲ ಕಟ್ಬಿಟ್ಟು ದೇವ್ರಿಗೆ ಕೊಡ್ತೀವಿ ಅಷ್ಟೇ.
ಹ್ಞೂ ವಿಡಿಯೋ ಮಾಡೋದಷ್ಟೆ. ಹಾಂ, ದಾರ ತಗೊಳಮ್ಮ. ಓ ದಾರ ಇತ್ತಪ್ಪ, ಇತ್ತು ಏನು ತಾನು
ಇಲ್ಲ ಐತಲ್ಲ ಸಾಕು, ಇಲ್ಲಿ ಬೇಜಾರಾಗೋಯ್ತು.
ಆಯ್ತಾ? ಹಾಂ ಓಕೆ, ಹಿಡ್ಕೊತೀನಿ ಕೊಡು, ಬೇಗ ಹಾಕುವಂತೆ.
ನಾವು ಇಷ್ಟೊತ್ತಿಗೆ ಹೋಗ್ಬೇಕಾಯ್ತು ಮೇಲೆ.
ಫ್ರೆಂಡ್ಸ್, ಇಲ್ಲಿ ಎಂಥ ಕೆಲಸ ಆಗಿದೆ ಅಂತಂದರೆ, ನಾವು ಬಾಳೆ ದಿಂಡು ಏನಿದೆ ಅಲ್ವಾ, ಈ ಬಾಳೆ ದಿಂಡಿಟ್ಟು ನಾವು ಅಂದರೆ ಈ ಒಂದು ಸ್ಕೂಟಿಗೆ ಆ ಕಡೆ ಈ ಕಡೆ ಕಟ್ಟಬೇಕಾಗಿತ್ತು. ಈ ಒಂದು ಇಂಪಾರ್ಟೆಂಟ್ ಆಗಿರೋಂಥ ಕೆಲಸನೇ ಮರ್ತ್ಬಿಟ್ಟಿದ್ವಿ. ಈ ಒಂದು ಮೇಲ್ಗಡೆ ಹತ್ತಿ ಕೆಳಗಡೆ ಇಳಿಯೋವಂಥದ್ದು ಪ್ರತಿಯೊಂದಕ್ಕೂ ನೀರಿಗೋಸ್ಕರನೂ ಕೂಡ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ನಲ್ಲಿತ್ತು, ಅಲ್ಲಿ ನೀರು ಇದ್ದಕ್ಕಿದ್ದಂಗೆ ನೀರು ಬೇರೆ ನಿಂತೋಗ್ಬಿಟ್ಟಿತ್ತು, ನೀರು ಬರ್ತಾ ಇರಲಿಲ್ಲ. ಹಂಗಾಗ್ಬಿಟ್ಟು ನೀರಿಗೋಸ್ಕರನೂ ತುಂಬಾ ಮೇಲಿಂದ ಕೆಳಗಡೆ ಸಾಕಷ್ಟು ಓಡಾಡಿದ್ವಿ ವಾಶ್ ಮಾಡುವಾಗ. ಹಿಂಗೆಲ್ಲ ಇತ್ತಲ್ವ, ಸಾಕಾದಂಗೆ ಅನ್ಸ್ಬಿಟ್ಟಿತ್ತು. ಒಂದು ಐಟಮ್ ಮರ್ತೇ ಬಂದು ಪೂಜೆ ಎಲ್ಲ ಮಾಡಿ ಕಂಪ್ಲೀಟ್ ಆಗೋಯ್ತು. ಪ್ರತಿಯೊಂದಕ್ಕೂ ಕೆಳಗಡೆಯಿಂದ ಮೇಲೆ ಇಳ್ದು ಬರಬೇಕಿತ್ತಲ್ಲ, ಹೋಗಿ ತೊಗೊಂಬರೋದು, ಇಳಿ ಇಳಿಯೋದು ಹತ್ತೋದು. ಹಿಂಗಾಗಿ ಈ ಒಂದು ಐಟಮ್ ಅಂದರೆ ಈ ಒಂದು ಬಾಳೆ ದಿಂಡನ್ನು ನಾನು ಮರ್ತು ಬಂದುಬಿಟ್ಟಿದ್ದೆ.
ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬರೀ ಕೈಯಲ್ಲೇ ಬರೀ ಕೈಯಲ್ಲೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಏನು ಹಣ್ಣು ಕೈ ತಗೊಂಡು ಹೋಗ್ತಾ ಇಲ್ಲ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ಬಾಯ್.
ದೇವಸ್ಥಾನಕ್ಕಂತೂ ಬಂದ್ವಿ, ತುಂಬಾ ಲೇಟ್ ಆಗಿತ್ತು. ಇಷ್ಟೊತ್ತಿಗೆ ಆಲ್ರೆಡಿ ನಾವು ಮನೆಗೆ ಬಂದು ಹೋಳ್ಗೆ ಮಾಡಲಿಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಾಯ್ತು. ಅಂದರೆ ಬಟ್ ನಾನು ಕಣಕನ ನಾನು ಕಲಸಿ ಇಟ್ಟಿದ್ದಂಥದ್ದು ಅಷ್ಟೇ, ಇನ್ನು ಬೇಳೆ ಕೂಡ ಹಾಕಿರಲಿಲ್ಲ. ಸಾಯಂಕಾಲ ಎಂಟು ಎಂಟೂವರೆ ಮೇಲೆ ನಾನು ಬೇಳೆ ಹಾಕಿದ್ದಂಥದ್ದು. ಹಾಗಾಗಿ ತುಂಬಾ ಲೇಟ್ ಆಯಿತು. ಎಷ್ಟೇ ಫಾಸ್ಟಾಗಿ ನಾವು ಕೆಲಸ ಮಾಡಿದ್ರೂ ಆಗಲೇ ಇಲ್ಲ, ತುಂಬಾ ಲೇಟ್ ಆಯಿತು. ನಾವು ಊಟ ಮಾಡುವಾಗ ಹನ್ನೊಂದು ಹನ್ನೊಂದುವರೆ ಆಗೋಗಿತ್ತು ಅಂತಲೇ ಹೇಳ್ಬೋದು. ದೇವಸ್ಥಾನದಿಂದ ಹಾಗೆ ಬರ್ತಾ ತುಂಬಾ ಹೊಟ್ಟೆ ಹಸಿವಾಯಿತು. ಬೆಳಿಗ್ಗೆ ತಿಂದಿದ್ದಂಥದ್ದು ಪಲಾವ್ ಮಾತ್ರ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ನಾವು ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಮಸಾಲ ಪುರಿ ತಿಂತಾ ಇದ್ವಿ. ಹೆಂಗೂ ಲೇಟ್ ಆಗ ಲೇಟ್ ಆಗುತ್ತೆ ಅಡುಗೆ ಅಂತ ಗೊತ್ತಿತ್ತಲ್ವ, ಹಾಗಾಗಿ. ಹಲೋ ಫ್ರೆಂಡ್ಸ್, ನಮಸ್ಕಾರ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ, ಚೆನ್ನಾಗಿ ಹಬ್ಬ ಮಾಡಿದ್ದೀರಾ, ಚೆನ್ನಾಗಿ ಊಟ ಮಾಡಿದ್ದೀರಾ, ನವರಾತ್ರಿ ಎಲ್ಲರೂ ಎಲ್ಲರೂ ಕೂಡ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ನಾವು ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನೋಡಿ ಬಟ್ಟೆಗಳನ್ನ ಎಷ್ಟಿಟ್ಟಿದ್ದೀನಿ ಅಂತೇಳಿ, ಬಟ್ಟೆಗಳು ಇಲ್ಲಿಂದ ಇಲ್ಲಿಗೆ ಆಗ್ಬಿಟ್ಟಿದಾವೆ. ಓಕೆ, ಅಲ್ಲಿ ಆಂಜನೇಯ ಗುಡಿ ಇದೆ, ಅಲ್ಲಿ ಹೋದ್ರೆ ಹಿಂಗೆ ಆಗ್ಬಿಡುತ್ತೆ. ಇಲ್ಲಿಂದ ಇಲ್ಲಿಗೆ ಇಟ್ಕೊಂಡ್ಬಿಡ್ತೀನಿ.
ನಾನು ಅಷ್ಟೇ ಇಟ್ಕೊಂಡಿದ್ದೀನಿ.
ಅವಳು ಇಟ್ಕೊಂಡಿರೋ ಒಂದೇ ಹತ್ರ ಮಾತ್ರ ಹಂಗೆ ಇಟ್ಕೊಳ್ಳೋದೆಲ್ಲ ಒಂದು ಥರದ್ದು ತೊಗೊಂಡು. ಹೇಗಿದೆ ನಮ್ಮ ಸೀರೆ ಸ್ಯಾರಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. This blouse is I I stitching. How is it tell me?
ಚೆನ್ನಾಗಿದೆ. ಫುಲ್ ಟರ್ನ್ ಆಗಿ
ನೀನು ಇವಳ್ದು ನೋಡಿ Madhubala. This one is I stitching
Madhubala blouse.
Madhubala blouse. ಇವಳ್ದು ಇವಳಿಗೆ ಒಂದು ಮಧುಬಾಲ ಹೊಲ್ಕೊಟ್ಟಿರಲಿಲ್ಲ, ಇವಾಗ ಒಂದು ಹೊಲ್ದಿದ್ದೀನಿ, ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ, ಸೂಪರ್ ಆಗಿದೆ. ನಾನು ಮಧುಬಾಲ ಹೊಲ್ಕೊಂಡಿಲ್ಲ, ಒಂದು ಇದೆಲ್ಲ ಯೆಲ್ಲೋ ಕಲರಿಂದು, ಹಾಗಾಗಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಇದು ದಸರಾ ಹಬ್ಬ ಮೇನ್ ಹಬ್ಬ ಇದೇನಾ?
ಹಾಂ, ಇದೇ ಮೇನ್ ಹಬ್ಬ.
ಈ ನಾಳೆನಾ? ಇದೇನಾ?
ಇದಾದಮೇಲೆ ನಾಳೆ ಹಬ್ಬ ಅಡುಗೆ ಊಟ ಮಾಡ್ಕೊಂಡು ಮಟನ್ ಕಟನು
ನಾಳೆ ಮಟನ್ ಕಡೆ ಇವತ್ತ ಮಟನ್ ಮಾಡೋದು ಗೈಸ್, ಇವತ್ತೆಲ್ಲ ಮಟನ್ ಮಾಡೋದು.
ಇವತ್ತೆಲ್ಲ ಎಲ್ಲರೂ ಮಾ ಒಬ್ಬೊಬ್ಬರು ಒಂಥರ ಆಚರಿಸ್ತಾರೆ. ಕೆಲವರು ಹಬ್ಬದ ದಿನನೇ ಚಿಕನು ಮಟನ್ ಮಾಡಿ ಹಿರಿಯರಿಗೆ ಪೂಜೆ ಅಂತ ಮಾಡಿಸ್ತಾರೆ, ಹಿರಿಯರನ್ನ ಕುಂಡ್ ಹಿರಿಯರನ್ನ ಕುಂಡ್ರಿಸಿ. ಕೆಲವರು ಈ ಹಬ್ಬನ ಆಯುಧ ಪೂಜೆಗಳಲ್ಲಿ ಆಯುಧಗಳು ಏನಿರ್ತಾವಲ್ಲ, ಬಸ್ಸು, ಗಾಡಿ, ಲಾರಿ, ಸ್ಕೂಟಿ, ಬೈಕು, ಮತ್ತು ಫ್ರಿಜ್ಜು, ಫ್ಯಾನು, ಟಿ ವಿ ಎಲ್ಲವಕ್ಕೂ ಪೂಜೆ ಮಾಡಿ ಸ್ವೀಟ್ ಮಾಡಿ ಊಟ ಮಾಡ್ತಾರೆ, ಆಯಿತಾ? ಇಲ್ಲೆಲ್ಲ ಸ್ವೀಟೇ ಮಾಡಿದ್ದು ಜಾಸ್ತಿ. ಆದರೆ ಗುರು ಹಿರಿಯರನ್ನ ಕುಂಡ್ರಿಸ್ತೀವಿ ಅಂತ ಕುಂಡ್ರಿಸ್ತಾರಲ್ಲ, ಅವಾಗ ಚಿಕನು ಮಟನ್ ಮಾಡೇ ಮಾಡ್ತಾರೆ.
ನಾನು ಅವೆಲ್ಲ ಏನು ಕೇಳ್ತಾ ಇದ್ದೆ ಹೇಳು?
ಮತ್ತು ಮನೇಲಿ ಕೆಲವರು ಇದು ಸ್ಟೋರೇಜ್ ಆಗಿತ್ತು ಫೋನ್ ಅಂತ ಹೇಳ್ಬಿಟ್ಟು ಅವಳು ಸ್ವಲ್ಪ ಡಿಲೀಟ್ ಮಾಡ್ತಾಯಿದ್ಲು. ಏನು ಅಂತಂದರೆ ಈ ಹಬ್ಬದಲ್ಲಿ ನನಗೆ ನನ್ನ ಮಗಳಿಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಏನಪ್ಪ ಕನ್ಫ್ಯೂಸ್ ಅಂದರೆ, ಈ ದಸರಾ ಹಬ್ಬದಲ್ಲಿ ನಮ್ಮಪ್ಪ ನಮ್ಮ ಅಪ್ಪಾಜಿ ಇದ್ದಾರಲ್ಲ, ನಮ್ಮಪ್ಪ ನಮ್ಮ ಅಪ್ಪಾಜಿಯವರು ಈ ಗುರು ಹಿರಿಯರನ್ನ ಮಡಿಕೆಯಲ್ಲೆಲ್ಲ ಕುಂಡ್ರಿಸ್ಬಿಟ್ಟು ಅವ್ರಿಗೆ ಬಟ್ಟೆ ಎಲ್ಲ ಹೊದಿಸಿ ಅವ್ರಿಗೆ ಅವ್ರಿಗೆ ಇಷ್ಟವಾಗಿರೋಂಥ ತಿಂಡಿ ತಿನಿಸು ಚಿಕನು ಮಟನ್ ಎಲ್ಲ ಮಾಡಿ ಈ ಹಬ್ಬದ ದಿನವೇ ಮಾಡ್ತಾ ಇದ್ದಿದ್ದಂಥದ್ದು. ಹಾಗಾಗಿ ನನಗೆ ಕನ್ಫ್ಯೂಸು. ಬೇರೆಯವರೆಲ್ಲನೂ ಈ ಹಬ್ಬದಲ್ಲಿ ಹೋಳಿಗೆ ಮಾಡ್ತಾರೆ, ಸ್ವೀಟ್ ಮಾಡ್ತಾರೆ. ಬಟ್ ಆದರೆ ನಮ್ಮ ಅಜ್ಜಿ ಯಾಕೆ ಆ ಥರ ಅಂತ ಆ ಥರ ಒಂದು ದೇವ್ರನ್ನ ಕುಂಡ್ರಿಸಿದಾಗ, ಅಂದರೆ ಗುರು ಹಿರಿಯರನ್ನ, ತಾತ ಅಜ್ಜಿ ಇರ್ತಾರಲ್ಲ, ಮುತ್ತಾತ ಅಜ್ಜಿಯವರೆಲ್ಲ ಇರ್ತಾರಲ್ಲ, ಅವ್ರನ್ನ ಕುಂಡ್ರಿಸಿದಾಗ, ತಾತ ಅಜ್ಜಿಗಳನ್ನ ಅಜ್ಜಿಯರನ್ನ ಕುಂಡ್ರಿಸಿದಾಗ ಆವಾಗ ಚಿಕನ್ ಸಾರು ಮಾಡಿ ಹಾಕ್ತಿದ್ದಂಥದ್ದು ಅಥವಾ ಮಟನ್ ಸಾರು ಮಾಡಿ ಅವರಿಗೆ ಎಡೆ ಎಡೆ ಹಾಕ್ತಿದ್ದಂಥದ್ದು. ಆದರೆ ನನಗೇನು ಕನ್ ನಂಗೆ ಕನ್ಫ್ಯೂಸ್ ಆಗ್ಬಿಡ್ತು, ಏನಪ್ಪ ಮಾಡೋದು, ಬೆಳಿಗ್ಗೆ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟೆ. ಅದಕ್ಕೆ ಆಶೆಗೊಂದು ಕನ್ಫ್ಯೂಸ್ ಇದೆ ಈಗಲೂ ಕೂಡ. ಅದಕ್ಕೆ ಹೇಳ್ತಾ ಇದ್ದೀನಿ, ಆಶಾ, ಅದು ಗುರು ಹಿರಿಯರನ್ನ ಮಡಿಕೆಯಲ್ಲಿ ಕುಂಡ್ರಿಸ್ತಾರೆ, ತಾತ ಅಜ್ಜಿಯರಂತ ಕುಂಡ್ರಿಸಿದಾಗ ಚಿಕನ್ ಮಟನ್ನು ಮಾಡ್ತಾರೆ. ಅದನ್ನು ಇವಾಗಲೂ ಮಾಡ್ತಾರೆ, ದೀಪಾವಳಿ ಹಬ್ಬದಲ್ಲೂ ಮಾಡ್ತಾರೆ. ಹಾಗಾಗಿ ಇವಾಗ ಮಾಡದೇ ಇರೋರು ದೀಪಾವಳಿ ಹಬ್ಬಕ್ಕೆ ಗುರು ಹಿರಿಯರನ್ನ ಕುಂಡ್ರಿಸಿ ಪೂಜೆ ಮಾಡ್ತಾರಲ್ವಾ, ಅಥವಾ ಪಿತೃಪಕ್ಷ ಅಂತ ಮಾಡ್ತಾರಲ್ಲ, ಅವಾಗ ಮಾಡಿದ್ರು ಕೂಡ ಇವಾಗ ಸ್ವೀಟೇ ಮಾಡ್ತಾರೆ. ಅವ ಅವತ್ತಿನ ದಿನ ಮಾತ್ರ, ಪಿತೃಪಕ್ಷದ ದಿನ ಮಾತ್ರ ಚಿಕನ್ ಮಟನ್ ಮಾಡ್ತಾರೆ. ಅವತ್ತು ಮಾಡಿದರೆ ಮುಗೀತು. ಅವ್ರು ಇವಾಗ ಮಾಡಲ್ಲ. ಅವ್ರೇನೋ ಪಿತೃಪಕ್ಷ ದಿನ ಮಾಡಿಲ್ಲ ಅಂದರೆ ನವರಾತ್ರಿ ದಿನನೇ, ಆಯುಧ ಪೂಜೆ ಮಾಡೋ ದಿನನೇ ಅವ್ರಿಗೂ ಗುರು ಹಿರಿಯರನ್ನ ಕುಂಡ್ರಿಸಿ ಪೂಜೆ ಮಾಡಿ, ಅವತ್ತಿನ ದಿನನೇ ಪಿತೃಪಕ್ಷ ದಿನ ಮಾಡಿರಲ್ವಲ್ಲ ಅವರು ಜ ಇವತ್ತಿನ ದಿನ ಅಂದರೆ ನವರಾತ್ರಿ ದಿನ, ನವರಾತ್ರಿ ನವಮಿ ಹಬ್ಬದ ದಿನ ಗುರು ಗುರು ಹಿರಿಯರನ್ನ ಕುಂಡ್ರಿಸಿ ಪೂಜೆ ಮಾಡೋಂಥದ್ದು. ಇವಾಗ ಕ್ಲಾರಿಟಿ ಗೊತ್ತಾಯ್ತಾ ನಿಮಗೆ? ಇವಳಿಗೆ ತುಂಬ confusion ಇತ್ತು. ಅದು ಗುರು ಹಿರಿಯರನ್ನ ಕುಂಡ್ರಿಸಿದ್ರೆ ಮಾತ್ರ ಚಿಕನ್ ಮಟನ್ ಮಾಡ್ತಾರೆ, ಇಲ್ದಿದ್ರೆ ಸ್ವೀಟೇ ಮಾಡ್ತಾರೆ.
ಹ್ಞೂ
ಓಕೆನಾ? ನಮ್ಮನೆ ಇವತ್ತು ಯಾವ್ದು ಅಡುಗೆ ಮಾಡೋದು?
ಅದೇ ಇವತ್ತು ಮೇನ್ ಹಬ್ಬನಾ?
ಇವತ್ತು ಮೇನ್ ಹಬ್ಬ, ಮೇನ್ ಹಬ್ಬದ ದಿನ ಸ್ವೀಟೇ ಮಾಡ್ತಾರೆ. ನಾಳೆ ಖಾರ. ಯಾವತ್ತೂ ಹಬ್ಬದಲ್ಲಿ ಫಸ್ಟು ಸ್ವೀಟ್ ಮಾಡಿ ನೆಕ್ಸ್ಟು ಖಾರ ಮಾಡೋಂಥದ್ದು. ಯಾವುದೇ ಖಾರ ಮಾಡಿ ಸ್ವೀಟ್ ಮಾಡಲ್ಲ.
ಹೌದು.
ಕೆಲವರು ಪಿತೃ ಪಿತೃಪಕ್ಷ ದಿನ ಮಾತ್ರ ಅವರು ಇದು ಮಾಡ್ತಾರಲ್ವಾ, ಪಿತೃಪಕ್ಷ ದಿನ ಪೂಜೆ ಮಾಡಿಲ್ಲ ಅಂದರೆ ಇವತ್ತು ಮಾಡ್ತಾರೆ.
ಹ್ಞೂ
ಕುಂಡು ಕುಂಡಿಸ್ತಾರೆ, ಮಡಕೆ ಒಳಗೆ ಕುಂಡ್ರಿಸಿ ಬಟ್ಟೆ ಎಲ್ಲ ಹಾಕಿ ಅವ್ರಿಗೆ ಬಂದು ನೆಲೆಸಿರ್ತಾರೆ.
ಹ್ಞೂ
ಆ ಒಂದು ಭಾವನೆಯಲ್ಲಿ ಪೂಜೆ ಮಾಡ್ತಾರೆ, ನೆಲೆಸಿರ್ತಾರೆ ಅದು ಕೂಡ.
ಹ್ಞೂ
ಆವಾಗ ಆ ಥರ ನೆಲೆಸಿದ್ದಂಥ ಆವಾಗ ಅವರಿಗೆ ಚಿಕನ್ ಮಟನ್ ಮಾಡಿಕ್ಕಂಥದ್ದು. ಈಗೇನಲ್ಲ, ಹಾಂ, ಇವಾಗೇನಿಲ್ಲ ಸ್ವೀಟ್.
ಹ್ಞೂ ಎರಡು ಮೇನ್ ಹಬ್ಬ ಇದೆನಾ?
ಇದು ಮೇನ್ ಹಬ್ಬ, ಇವತ್ತು ಮೇನ್ ಹಬ್ಬ ಆಯಿತು.
ಅಲ್ಲ, ಇವತ್ತು ಇವತ್ತು ಎರಡು ದಿನ ಆಯ್ತಲ್ಲ.
ಇವತ್ತು ಹಬ್ಬ ಆಯಿತು ಆಯಿತು ಫ್ರೆಂಡ್ಸ್. ಇವಾಗ ಪೂಜೆ ಮಾಡಿದ್ರೆ ಅದು ಒಂದು ಕ್ಲಿಪ್ಪಿಂಗ್ ಸಣ್ಣ ತಕ್ಕೊಳ್ತೀನಿ. ನೀನು ವೈಟ್ ದೀಪ ಹಚ್ಚಿ ನಾನು ಟೆಕ್ಕಂತ ದೂರದಿಂದ ತಗೊಂಡು ನಾನು ಅಡುಗೆ ಮಾಡ್ತೀನಿ.
ಆಯಿತು. ಓಕೆ ಗಾಯ್ಸ್, ಏನು ಗೊತ್ತಾ, ಇವತ್ತು ನಮ್ಮ ನಾಡ ಹಬ್ಬ ದಸರಾ ಅಲ್ವಾ? ಸೊ ಅದಕ್ಕೆ ನನ್ನ ಕಡೆಯಿಂದ, ನನ್ನ ಮಮ್ಮಿ ಕಡೆಯಿಂದ, ನಮ್ಮಿಬ್ಬರ ಕಡೆಯಿಂದ ನಮ್ಮಿಬ್ಬರ ಕಡೆಯಿಂದನೂ ಹ್ಯಾಪಿ ದಸರಾ.
ಹ್ಞೂ,
ಹೇಳು ನೀನು.
ಹ್ಯಾಪಿ ದಸರಾ.
ಇವತ್ತಿನ ಪೂಜೆ ಏನು, ಇವತ್ತಿನ ದಿನನ ಖುಷಿಯಾಗಿ ಸಂತೋಷವಾಗಿ ಕಳೆದಿರ ಅಂತ ಕಳೆದಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಈ ವಿಡಿಯೋನ ಇವತ್ತು ಪೋ ಇವತ್ತು ಮಾಡ್ತಿದ್ದೆ ವಿಡಿಯೋ ಅಂದರೆ ನಾಳೆ ಪೋಸ್ಟ್ ಆಗ್ತಿರುತ್ತಲ್ಲ, ಅದಕ್ಕೆ ಇವತ್ತಿನ ದಿನ ಅಲ್ಲಿ ಆಗೋಗಿರುತ್ತಲ್ಲ, ಅದಕ್ಕೆ ಇವತ್ತಿನ ದಿನ ಖುಷಿಯಾಗಿ ಹಬ್ಬ ಮಾಡಿರ್ತೀರಾ ಅಂತ ಅಂದ್ಕೊಂಡು ನಿಮಗೆ ವಿಶ್ ಮಾಡ್ತಾಯಿದ್ದೀನಿ. Happy Dasara once again guys, love you.
ನನ್ನ ಕಡೆಯಿಂದನೂ ಕೂಡ ಹ್ಯಾಪಿ ದಸರಾ ಒನ್ಸ್ ಅಗೇನ್.
ಈಗ ಹೋಗ್ಬಿಟ್ಟು ಪೂಜೆ ಮಾಡಿ ಅಡುಗೆ ಮಾಡ್ತೀಯಾ?
ನಾನು ಅಡುಗೆ ಮಾಡ್ತೀನಿ. ಬೇಳೆ ಬೇಯಿಸ್ಬಿಟ್ಟು ಹೂರ್ಣ ರುಬ್ಬಿಟ್ಟು ಅಕ್ಕಿ ಇಟ್ಬಿಟ್ಟು ಸ್ವಲ್ಪ ಒಗ್ಗರಣೆ ಹಾಕ್ಬಿಡ್ತೀನಿ. ಅದು ಸ್ವಲ್ಪ ಹೆಲ್ಪ್ ಮಾಡೋದು ಅಷ್ಟೇ. ಇನ್ನೇನು ವೀಡಿಯೋ ತಗೊಳ್ಳೋದು ಬೇಡ, ಸಣ್ಣ ಸಣ್ಣ ಕ್ಲಿಪ್ಪಿಂಗು. ನೀನು ಪೂಜೆ ಮಾಡಿಬಿಡು ಇವಾಗ. ಈಗ ಕಟ್ ಮಾಡೋಣ. ನೀನು ಪೂಜೆ
ಡ್ಯಾನ್ಸ್ ನಿಲ್ಲಿಸಿರ್ತೀನಿ,
ಕುಣಿತಾ ಇದ್ಲು ಫ್ರೆಂಡ್ಸ್. ನೀನು ಕುಣಿ ಕುಣಿಲ್ಲ ಕುಣಿ.
ನೆಕ್ಸ್ಟ್ ರೀಲಲ್ಲಿ ಬರುತ್ತೆ ನೋಡಿ.
ಇದು ತಮಟೆ ಬರ್ತಾರಲ್ಲ ಅವಾಗ ಕುಣಿಯೋದು. ಕುಣಿ
ನಾನು ಈಗ ಕುಣಿಯಲ್ಲಪ್ಪ.
ಕೊನೆ ಇಲ್ಲೇ ಕುಣಿ. ಆಶೆಗೆ ಖುಷಿಯಾಗಿದೆ ಫ್ರೆಂಡ್ಸ್. ಬ್ಲೌಸ್ ಮಧುಬಾಲ ಹೊಲ್ಕೊಟ್ಟಿದ್ದೀನಲ್ವ, ಅದಕ್ಕೆ ಆಶೆಗೆ ತುಂಬ ಖುಷಿಯಾಗಿದೆ.
ಈ ಬ್ಲೌಸ್ ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಹ್ಞೂ, ಹೋಳಿಗೆ ಪಾಪ ಮಧು ಬ್ಲೌ ಎಂಥ ಕನ್ಫ್ಯೂಸ್ ಆಗಿತ್ತು ಗೊತ್ತಾ, ಅದೊಂದು ದೊಡ್ಡ ಕತೆ ಬಿಡಿ, ಅದು ಹೇಳೋಕ್ಕಾಗೋದಿಲ್ಲ. ಹೆಂಗೆ ಗೊತ್ತಾ, ಇವಳಿಗೆ ಪ್ರಿನ್ಸಸ್ ಕಟಿಂಗ್ ಬ್ಲೌಸ್ ಹೊಲ್ಕೊಡೋಣ ಅಂತ ಅಂತೇಳಿ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟೆ ಮೊನ್ನೆ ರಾತ್ರಿ. ಯಪ್ಪ ಕಟಿಂಗೇ ಆಗ್ತಾಯಿಲ್ಲ, ಹೆಂಗೆ ಮಾಡೋದು ತಲೆನೇ ಓಡ್ತಾಯಿಲ್ಲ ನಂಗೆ, ಹಂಗಾಗ್ಬಿಟ್ಟಿತ್ತು. ಆಮೇಲೆ ಇವಳಿಗೆ ಮಧುಬಾಲ ಬ್ಲೌಸ್ ಹೊಲ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡೇ ಇದ್ದೆ, ಬಟ್ ಹೊಲ್ಕೊಟ್ಟಿರಲಿಲ್ಲ. ಆಮೇಲೆ ದೊಡ್ಡ ಒಂದು ಸೈಜಲ್ಲಿ ಹೊಲ್ದೆ, ಅದು ನಾನು ಕೂಡ ಹಾಕೋಬೋದು, ವೇರ್ ಮಾಡ್ಬೋದು ಅಂತೇಳಿ ಅದು ಅವಳಿಗೆ ಪರ್ಫೆಕ್ಟ್ ಆಯಿತು. ಇಬ್ಬರು ಕೂಡ ವೇರ್ ಮಾಡ್ಬೋದು, ಯಾಕಂದರೆ ನಾನು ತುಂಬ ಸ್ಲಿಮ್ ಆಗಿದ್ದೀನಲ್ವಾ, ಅದಕ್ಕೆ. ಓಕೆ ಫ್ರೆಂಡ್ಸ್, ಬಾಯ್. ದವರು ಕುಣಿದವರು
ಆಫ್ ಮಾಡಿಲ್ವಾ?
ಆಫ್ ಮಾಡಿದೆ.
Bye guys, bye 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 bye. ಏನು ಮಾಡ್ತಾಯಿದ್ಯಮ್ಮ ಅಡುಗೆ?
ಇವಾಗ ನೋಡಿ ಎಷ್ಟು ಗಂಟೆ ಆಯಿತು ಗೊತ್ತಾ, ರಾತ್ರಿ ಹತ್ತು ಗಂಟೆ ಆಗಿತ್ತು. ಇವಾಗ ಹೋಳಿಗೆ ಮಾಡ್ತಾ ಇದ್ದೀವಿ. ಬರೀ ಇದೇ ಆಗೋಯ್ತು ಮನೆ ಕ್ಲೀನಿಂಗು, ಸ್ನಾನ, ಅದು ಇದು. ಯಾಕಂದ್ರೆ ಇನ್ನು ಪೆಂಡಿಂಗ್ ಅಷ್ಟು ಇಷ್ಟು ಇತ್ತಲ್ವ ಕೆಲಸ, ಇದ್ದೇ ಇತ್ತು ಮನೆಗಿನ ಕೆಲಸ. ಹಂಗಾಗಿ ಇವಾಗ ಹೋಳಿಗೆ ಮಾಡ್ತಾರೆ ನೋಡಿ. ಸ್ವಲ್ಪ ಒಂದು ಮೂರ ನಾಲ್ಕು ಆಗೋಷ್ಟು ಹೋಳಿಗೆ ಮಾಡ್ತಾ ಇದ್ದೀವಿ ನಾವು, ಜಾಸ್ತಿ ಮಾಡಲ್ಲ. ಏನೋ ಚಿಕನ್ ಗಿಕನ್ ತಗೊಂಬಂದರೆ ಚಿಕನ್ ಮಾಡೋದು ಅಂತೇಳಿ ಇಷ್ಟೇ ಹೋಳಿಗೆ ಮಾಡ್ತಾ ಇರೋದು. ನೀವು ನೋಡಿದ್ರಲ್ವ, ತುಂಬಾ ಲೇಟಾಗಿತ್ತು. ಸುಮಾರು ಅಲ್ಲಿ ಹತ್ತು ಹತ್ತು ಗಂಟೆ ಮೇಲೇ ಆಗಿತ್ತು ಅಂತಲೇ ಹೇಳ್ಬೋದು. ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ ಇನ್ನೂ ಲೇಟಾಗಿ ಹೋಗಿತ್ತು. ಆಶಾ ಮತ್ತೆ ದೀಪ ಹಚ್ಚಿದ್ಲಲ್ವ, ಅದನ್ನೊಂದು ಕೂಡ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾಳೆ. ಆಶಾನೇ ಪೂಜೆ ಮಾಡಿದ್ದು, ಯಾಕಂದರೆ ನಾನು ಫುಲ್ ಬ್ಯುಸಿನೇ ಇದ್ದೆ ಅಡುಗೆ ಮನೆಯಲ್ಲಿ. ಹಾಗಾಗಿ ಇವಾಗಂತೂ ಹೋಳಿಗೆ ಅಂತೂ ಇನ್ನೂ ಲೇಟ್ ಅಂತಲೇ ಹೇಳ್ಬೋದು. ಮೂರು ನಾಲ್ಕು ಆಗೋಷ್ಟೇ ನಾನು ಹೋಳಿಗೆ ಮಾಡಲಿಕ್ಕೆ ಹಾಕಿದ್ದಂಥದ್ದು.
ಕೋತಿ ಮರಿ. ಅಡುಗೆ ಎಷ್ಟೊತ್ತು ಆಗುವುದು?
ಇನ್ನೇನು ಹೋಳಿಗೆ ಸಾರು ಆಯಿತು. ಹೋಳಿಗೆ ಸಾರು ಹಾಕ್ಕೊಡ್ಲೆ
ಹ್ಞೂ,
ಒಬ್ಬಟ್ಟು ಕಟ್ಬಿಡೋದೇ, ಏನಿಲ್ಲ. ಅನ್ನ ಮಾಡಿ ಪಲ್ಯ ಮಾಡಿ ಯಾವುದು ಹಾಗೆ ಓಡೋಗಿತ್ತು ಅಷ್ಟೇ. ಖಾರ ಪುಡಿ ಹಾಕ್ತಾ ಇದ್ದೀನಿ ನಾನು.
ಖಾರ ಪುಡಿ ಏನಕ್ಕೆ ಹಾಕ್ತಿರೋದು? ಖಾರ ಪುಡಿ
ಇದು ಹೋಳಿಗೆ ಸಾಂಬಾರಿಗೆ
ಹ್ಞೂ ಒಣಮೆಣ್ಸಿನ್ಕಾಯಿ ಇದೆ ಅಲ್ವಾ ಹಾಕೋದು? ಒಣಮೆಣ್ಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ.
ಒಣಮೆಣ್ಸಿನ್ಕಾಯಿ ಇದ್ದಾವೆ. ಅವನ್ನ ಏನು ಮಾಡಿದ್ದೀನಿ ಗೊತ್ತಾ, ಅವನ್ನ ನಾನು ಏನು ಮಾಡಿದ್ದೀನಿ ಅಂತಂದರೆ ಅಂತಂದರೆ ಏನು ಮಾಡಿದ್ದೀನಿ ಅಂತಂತಂತಂತಂತಂತಂದರೆ ಅವನ್ನ ಒಗ್ಗರಣೆಗೆ ಹಾಕ್ತೀನಿ ಹೋಳಿಗೆ ಸಾರಿಗೆ.
ಹಾಂ, ಓಕೆ.
ಈ ವ್ಲಾಗ್ ತುಂಬ ಬರೀ ಆಶನ್ ಕೆಲಸನೇ ಜಾಸ್ತಿ ಇರೋದು. ಅಯ್ಯೋ ಅಯ್ಯೋ ಅಯ್ಯೋ, ಆಶಿಗೆ ಇವಾಗ ಆಗುತ್ತೆ ಅವಾಗ ಆಗುತ್ತೆ ಅಡುಗೆ ಅಂತ ಹಿಂಗೆ ಹೇಳಿ ಸಮಾಧಾನ ಮಾಡಿದೆ. ಅವಳು ಹೊಟ್ಟೆ ಹಸಿವು ಆಗ್ತಿದೆ, ಏನು ಇನ್ನೂ ಬೇಗ ಅಡುಗೆನೇ ಆಗಿಲ್ಲ, ಒಬ್ಬಟ್ಟು ಕೂಡ ಆಗಿಲ್ಲ, ಏನಮ್ಮ ಅಂತ ಹೇಳ್ತಿದ್ಲು. ಅವಳಿಗೆ ಊಟ ಮಾಡೋದಕ್ಕಿಂತ ಹೆಚ್ಚಾಗಿ ಅವಳಿಗೆ ಸುಮ್ಮನೆ ಹೋಗಿ ಮಲ್ಕೊಂಬಿಡ್ಬೇಕಾಗಿತ್ತು. ಮಲ್ಕೊಂಡಿದ್ರೆ ನಿದ್ದೆ ಮಾಡಿಬಿಡ್ತಿದ್ಲು ಅವಳು. ಅದಕ್ಕೆ ನಾನು ಅವಳು ಮಲ್ಕೊಳ್ಳೋದು ಕೊಡಲಿಲ್ಲ. ಊಟ ಮಾಡಿದಾಗ ಮಲ್ಕೊಂಬಿಡ್ತಾಳೆ ಅಂತೇಳಿ ಏನಾದರೂ ಪುಸ್ಲಾಯಿಸಿ ಅವಳನ್ನ ಹಂಗೆ ಸುಮ್ಮನೆ ಕುಂಡ್ರಿಸಿ ಅಥವಾ ಬೇರೆ ಕಡೆಗೆ ಪೂಜೆ ಮಾಡು ಅಥವಾ ಏನಾದರೂ ಬೆಳ್ಳುಳ್ಳಿ ಸುಲ್ಕೊಡು ಅಂತ ಹಿಂಗೆ ಅವಳಿಗೆ ಒಂದು ಸಣ್ಣ ಪುಟ್ಟ ಕೆಲಸ ಹಚ್ಚಿ ಕುಂಡಿರ್ಸಿದ್ದೆ. ಹಾಗಾಗಿ ಲೇಟ್ ಆಗುತ್ತೆ, ನಾನೊಬ್ಬಳೇ ಮಾಡಿ ನಾನೊಬ್ಬಳೇ ತಿನ್ಬೇಕಾಯ್ತು ಅಷ್ಟೇ ಅಡುಗೆನ. ಅವಳೇನು ಊಟ ಮಾಡೋ ಲೆಕ್ಕಕ್ಕಿರಲಿಲ್ಲ. ನಂಗೆ ನಿದ್ದೆ ಮಾಡೋಕ್ಕೆ ಬಿಟ್ಬಿಟ್ರೆ ಸಾಕು ನಂಗೆ ಆಗೋಯ್ತು. ಬೆಳಿಗ್ಗೆ ಅವಳು ಐದು ಐದೂವರೆ ಹಂಗೆ ಎದ್ದಿದ್ದು. ಈಗ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಒಂದು ನಿಮಿಷವೂ ಪುರ್ಸೊತ್ತಿಲ್ಲ. ಇನ್ನು ಸಣ್ಣ ಪುಟ್ಟ ಮನೆಯದು ಎಲ್ಲ ಕೆಲಸ ಎಲ್ಲ ಇತ್ತಲ್ವ, ಮನೆ ಖಾಲಿ ಮಾಡ್ಕೊಂಬಂದಮೇಲೆ ತೊಳೆಯೋಂಥದ್ದು, ವಾಶ್ ಮಾಡೋಂಥದ್ದು ಹಿಂಗೆಲ್ಲ. ಹಾಗಾಗಿ ಆ ಕೆಲಸ ಎಲ್ಲನೂ ಮಾಡ್ಕೊತ ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲ ಅಂದಿದ್ದರೆ ಇಷ್ಟೊತ್ತಿಗೆ ನಾವು ಬೆಳಿಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಅಡುಗೆ, ಊಟ, ದೇವಸ್ಥಾನ, ಪೂಜೆ ಅಂತೆಲ್ಲನೂ ಆಗೋಗಿರ್ತಿತ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಪೂಜೆ ಮಾಡಿದ್ದು, ಗಾಡಿ ಪೂಜೆ ಮಾಡಿದ್ದೆ ಸಾಯಂಕಾಲದ ಮೇಲೇ ಹೇಳು ಅಂತಲೇ ಹೇಳ್ಬೋದು. ಐದು ಐದೂವರೆ ಅಂತಲೇ ಆಗೋಗಿತ್ತು. ಅಂತೂ ಇಂತೂ ಇಷ್ಟರ ಮಟ್ಟಿಗೆ ಅಡುಗೆ ಮಾಡಿದೆ. ಇದರಲ್ಲೂ ಒಂದು ಮಿಸ್ ಆಗಿತ್ತು, ಏನಂತಂದರೆ ಒಂದಲ್ಲ ಎರಡು. ಈ ಒಂದು ಕೋಸಂಬರಿ ನನಗೆ ತುಂಬ ಇಷ್ಟ. ಕೋಸಂಬರಿ ಅಂತಂದರೆ ಕೋಸಂಬರಿ ಇರಲಿಲ್ಲ, ಹಾಗೆ ಉಪ್ಪಿನಕಾಯಿ ಒಂದಿರಲಿಲ್ಲ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಇತ್ತು. ನನಗಂತೂ ಈ ಒಂದು ಹೋಳ್ಗೆಗೆ ಈ ಕಾಯಿ ಹಾಲಿದ್ರೇ ನಂಗೆ ತುಂಬ ಇಷ್ಟ. ಅದರಲ್ಲೂ ತುಪ್ಪ ಇರಲೇಬೇಕು.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕುಕ್ಕು ಬಾಯ್ ಹೇಳು. ಹೌದು, ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ take care, bye, love you all.